ಸರ್ಕಾರ ಶಿಕ್ಷಣ ಬಲವರ್ಧನೆಗೊಳಿಸುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಸಾವಿರಾರು ಕೋಟಿಗಳನ್ನು ವಿವಿಧ ಯೋಜನೆಯಡಿ ಹಣ ಬಿಡುಗಡೆಗೊಳಿಸಿ ಶಿಕ್ಷಣ ಕ್ರಾಂತಿಗೆ ಶ್ರಮಿಸುತ್ತಿದೆ. ಆದರೆ ಅವು ಸಾರ್ಥಕಗೊಳ್ಳದೆ ನಿರರ್ಥಕಗೊಳ್ತಿವೆ ಎಂಬುದಕ್ಕೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮೆಂಚೇರಿ ಗ್ರಾಮದಲ್ಲಿ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಶಿಕ್ಷಣ ಇಲಾಖೆ ಅನುದಾನದಡಿ ಲೋಕೋಪಯೋಗಿ ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆಯಡಿ ನಿರ್ಮಾಣಗೊಂಡ ನಿರುಪಯುಕ್ತ ಶಾಲಾ ಕೊಠಡಿಗಳೇ ಸಾಕ್ಷಿಯಾಗಿವೆ. ಕೆಲವೆಡೆ ಜಾಗೆಯ ತಗಾದೆ ಮತ್ತು ಹಣಕಾಸಿನ ಕೊರತೆಯಿಂದ ಕಟ್ಟಡ ಸ್ಥಗಿತಗೊಂಡದ್ದನ್ನು ಕಂಡಿದ್ದೇವೆ. ಆದರೆ ಅವೆಲ್ಲವಕ್ಕೂ ಭಿನ್ನವಾಗಿ ಏಳು ವರ್ಷಗಳಾದರೂ ಗುತ್ತಿಗೆ ಹಿಡಿದ ಇಲಾಖೆಯವರು ಕೊಠಡಿಗಳನ್ನ ಶಾಲಾ ಸುಪರ್ದಿಗೆ ವಹಿಸಿಕೊಟ್ಟಿಲ್ಲ. ಪರಿಣಾಮ ಕೊಠಡಿಗಳು ಸದ್ಯ ಶಿಥಿಲಗೊಂಡು ಪಾಳು ಬಿದ್ದಿವೆ. ಕಟ್ಟಡದ ಸುತ್ತಲೂ ಆದರೆ ಆದರೆತ್ತರಕ್ಕೆ ಜಾಲಿಗಳು ಬೆಳೆದು ಭೂತ ಬಂಗಲೆಯಾಗಿ ಮಾರ್ಪಟ್ಟಿವೆ. ವಿಷಜಂತುಗಳಿಂದ ಮಕ್ಕಳಲ್ಲಿ ಭೀತಿ ಹುಟ್ಟಿಸಿದೆ. ಯೋಜನೆಯ ಉದ್ದೇಶ ಸಾರ್ಥಕಗೊಳ್ಳದೆ ನಿರರ್ಥಕಗೊಂಡಂತಾಗಿದೆ. ಎಲ್ಲ ಇವುಗಳ ನಡುವೆ ಮಿಂಚೇರಿ ಕಿರಿಯ ಪ್ರಾಥಮಿಕ ಶಾಲೆ ಸೊರಗಿ ಸುಣ್ಣವಾಗಿದೆ. ಬಿಸಿಯೂಟದ ಕೋಣೆಯು ಶಿಥಿಲಗೊಂಡಿದ್ದು ಆ ಕಾರ್ಯ ಬೇರೊಂದು ಕೋಣೆಯಲ್ಲಿ ನಡೆಸುತ್ತಿದ್ದಾರೆ. ಶಾಲಾ ಪಕ್ಕದಲ್ಲಿಯೇ ನೀರು ಸಂಗ್ರಹ ತೊಟ್ಟಿ ಇದ್ರೂ ನೀರು ಬಾರದಿದ್ದರಿಂದ ಕುಡಿಯುವ ನೀರಿಗೂ ಮಕ್ಕಳು ತತ್ಪರ ಪಡುವಂತಾಗಿದೆ. ಶಾಲಾ ಕೋಣೆಗಳ ಕೆಲ ಕಿಟಕಿಗಳು ಕಿತ್ತು ಹೋಗಿದ್ದರಿಂದ ಮಳೆ, ಗಾಳಿ, ಬಿಸಿಲಿನಿಂದ ಮಕ್ಕಳು ಸಹಿಸಿಕೊಳ್ಬೇಕಾಗಿದೆ. ಮೂಲಭೂತ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾದ ಶಾಲಾ ಕೊಠಡಿಗಳು, ಶಿಕ್ಷಕರ ಕೊರತೆ ನೀಗಿಸುವಲ್ಲಿ ಅಧಿಕಾರಿಗಳ ವರ್ಗ ಮತ್ತು ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸುವುದು ನಿಜಕ್ಕೂ ವಿಪರ್ಯಾಸದ ಸಂಗತಿಯಾಗಿದೆ. ಹೀಗಾಗಿ ಶಿಕ್ಷಣದ ಭದ್ರ ಬುನಾದಿ ಎಂದೇ ಹೇಳಬಹುದಾದ ಪ್ರಾಥಮಿಕ ಶಿಕ್ಷಣ ಈ ಶಾಲೆಯಲ್ಲಿ ಮರೀಚಿಕೆಯಾಗಿದೆ. ಒಟ್ಟಾರೆಯಲ್ಲಿ ಶಾಲೆಯಲ್ಲಿ ಗಂಡ ಹೆಂಡಿರ ಜಗಳದಲ್ಲಿ ಕೂಸು ಘಾಸಿ ಎನ್ನುವಂತೆ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿರುವುದು ಕಟು ಸತ್ಯ ಎಂಬುದು ಮೆಂಚೇರಿ ಸರ್ಕಾರಿ ಶಾಲೆಯಲ್ಲಿ ಕಂಡುಬರುತ್ತಿದೆ. ಉನ್ನತ ಶಿಕ್ಷಣಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಸರ್ಜರಿ ಮೂಲಕ ಚಿಕಿತ್ಸೆ ಕೊಡುವರೇ ಕಾದ್ ನೋಡಬೇಕಿದೆ. Anand Turvyal, N K S T V four, Raichur.